ನಟ vijay deverakonda ಮತ್ತು ನಟಿ rashmika mandanna ಪರಸ್ಪರ ಪ್ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇತ್ತು. ಆದ್ರೆ ಈಗ ಅವ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆನೆ ಇಬ್ರು ಎಂಗೇಜ್ಮೆಂಟ್ ಏನಾದರೂ ಆಗ್ಬಿಟ್ರ ಸೀಕ್ರೆಟ್ ಆಗಿ ಅನ್ನೋ ಒಂದು ಪ್ರಶ್ನೆ ಮತ್ತು ಚರ್ಚೆ ಆಗ್ತಾ ಇದೆ ಸಾಮಾಜಿಕ ಜಾಲತಾಣಗಳಲ್ಲಿ. ನಟ vijay deverakonda ಮತ್ತು ನಟಿ rashmika mandanna ಎಂಗೇಜ್ಮೆಂಟ್ ಏನಾದರೂ ಆಯ್ತಾ? ರಹಸ್ಯವಾಗಿ ನಿಶ್ಚಿತಾರ್ಥ ಮಾಡಿಕೊಂಡ್ರ ಹಾಗಾದ್ರೆ vijay deverakonda ಮತ್ತು rashmika? ಸೋಷಿಯಲ್ ಮೀಡಿಯಾದಲ್ಲಿ vijay rashmika ಎಂಗೇಜ್ಮೆಂಟ್ ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ತೆಲುಗು ತಮಿಳು ಮಾಧ್ಯಮಗಳಲ್ಲಿ vijay rashmika ಫೋಟೋಸ್ ವೈರಲ್ ಆಗ್ತಾ ಇದ್ದಾವೆ. ತೆಲುಗು ತಮಿಳು ಪತ್ರಕರ್ತರಿಂದ ಶುಭಾಶಯಗಳ ಮಹಾಪೂರವೇ ಹರಿದು ಬಂದಿರೋದು. ಈ ಹಿಂದೆಯೂ ಈ ಇಬ್ಬರ ಮದುವೆ ಬಗ್ಗೆ ಸಿಕ್ಕಾಪಟ್ಟೆ ಸುದ್ದಿಯಾಗಿತ್ತು. Vijay Deverakonda Rashmika Mandanna ಲವ್ ಮಾಡ್ತಾ ಇದ್ದಾರೆ ಅನ್ನೋ ಸುದ್ದಿ ಸಿಕ್ಕಾಪಟ್ಟೆ ಓಡಾಡ್ತಾ ಇತ್ತು. ಈಗ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ ಅನ್ನೋ ಸುದ್ದಿ ಔಟ್ ಆಗಿದೆ. ಆದರೆ ಎಂಗೇಜ್ಮೆಂಟ್ ಬಗ್ಗೆ ಅಧಿಕೃತವಾಗಿ ಇನ್ನೂ ಆ ಜೋಡಿ ಖಚಿತಪಡಿಸಿಲ್ಲ, ಎಂಗೇಜ್ಮೆಂಟ್ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿಲ್ಲ vijay deverakonda ಮತ್ತು ನಟಿ rashmika mandanna ಅವರು. ಗಮನಿಸ್ತಾ ಇದ್ದೀವಿ, ಈ ಮೊದಲಿನಿಂದಲೂ ಕೂಡ ಅವರು ಯಾವಾಗ ಮೊದಲ ಸಿನಿಮಾ ಮಾಡಿದ್ರೋ ಆ ಸಿನಿಮಾ ಆದ ನಂತರ ಅವರಿಬ್ಬರು ಪರಸ್ಪರ ಪ್ರೀತಿ ಮಾಡ್ತಾ ಇದ್ದಾರೆ, ಮದುವೆ ಕೂಡ ಆಗ್ತಾರೆ ಅನ್ನೋ ನಿಟ್ಟಿನಲ್ಲಿನೇ ಚರ್ಚೆ ಆಗ್ತಾ ಇತ್ತು. ಫೈನಲಿ ಈಗ ಎಂಗೇಜ್ಮೆಂಟ್ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಎಸ್, ಗಮನಿಸ್ತಾ ಇದ್ದೀವಿ, ಈ ಫೋಟೋ ಇದೆಯಲ್ಲ, ಇದು ಮೇ ಬಿ ಅವರು ಅಭಿನಯಿಸಿರುವಂಥ ಒಂದು ಸಿನಿಮಾದ ಫೋಟೋ ಅಂತ ಕಾಣಿಸ್ತಾ ಇದೆ. ಈ ಹಿಂದೆ ಗೀತಾ ಗೋವಿಂದಂ ಸಿನಿಮಾದಲ್ಲೂ ಕೂಡ ಇಬ್ಬರು ಮೊದಲ ಬಾರಿಗೆ ತೆರೆಯನ್ನ ಹಂಚ್ಕೊಂಡಿದ್ರು. ಆ ಸಂದರ್ಭದಲ್ಲೂ ಕೂಡ ಈ ಥರ ಫೋಟೋಗಳನ್ನು ನಾವು ನೋಡಿದ್ದೇವೆ. ಬಟ್ ಈ ಫೋಟೋ ಹೊಸದಾಗಿ ಕಾಣಿಸ್ತಾ ಇರೋದು, ಬಟ್ ಇದು ಎಂಗೇಜ್ಮೆಂಟ್ ಫೋಟೋನಾ ಅನ್ನೋ ಪ್ರಶ್ನೆಯೂ ಕೂಡ ಇದೆ. ಬಟ್ ಬಹಳಷ್ಟು ಜನ ಪತ್ರಕರ್ತರು, ತಮಿಳು ಮತ್ತು ತೆಲುಗು ಪತ್ರಕರ್ತರು ವಿಶ್ ಕೂಡ ಮಾಡಿದ್ದಾರೆ ರಚಿತ್ ಏನು ಈ rashmika mandanna ಮತ್ತು vijay deverakonda ಅವರಿಗೆ. ಆದರೆ ಇದರ ಬಗ್ಗೆ ಈ ಏನು ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಬಟ್ ಇದರ ಬಗ್ಗೆ ಈಗ ಸ್ಪಷ್ಟನೆ ಕೊಡಬೇಕಾಗಿರೋದು ಈ ಇಬ್ರು ನಟ ನಟಿ rashmika mandanna ಮತ್ತು vijay deverakonda ಇವರಿಬ್ಬರೇ ಸ್ಪಷ್ಟನೆಯನ್ನ ಕೊಡಬೇಕಾಗಿದೆ. ಮತ್ತು ಇವರಿಬ್ಬರಿಗೂ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ. Rashmika ಕನ್ನಡತಿ, ಕನ್ನಡದ ನಟಿ, ಇಲ್ಲಿಂದ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದ್ದಾರೆ. ಬೇರೆ ಬೇರೆ ಭಾಷೆಗಳಲ್ಲಿ ಬಾಲಿವುಡ್ಗೂ ಕೂಡ ಈಗ ಕಾಲಿಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ನ್ಯಾಷನಲ್ ಕ್ರಶ್ ಆಗಿ ಹೊರಹೊಮ್ಮಿದ್ದಾರೆ. ಸೊ ದೊಡ್ಡ ಮಟ್ಟದ ಹೆಸರನ್ನ, ಖ್ಯಾತಿಯನ್ನ ಗಳಿಸಿರುವಂಥ rashmika mandanna ಒಂದು ಕಡೆ vijay ಅವರ ಜೊತೆಗೆ ಪ್ರೀತಿಯಲ್ಲಿದ್ದಾರೆ, ಸೀಕ್ರೆಟ್ ಆಗಿ ಓಡಾಡ್ಕೊಂಡಿರ್ತಾರೆ ಅನ್ನೋ ನಿಟ್ಟಿನಲ್ಲೂ ಕೂಡ ಚರ್ಚೆ ಇತ್ತು. ಸೊ ಫೈನಲಿ ಈಗ ಈ ರೀತಿಯಾದಂಥ ಒಂದು ಚರ್ಚೆ ಓಡಾಡ್ತಾ ಇದೆ. ಇಬ್ಬರು ಎಂಗೇಜ್ಮೆಂಟ್ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಟ್ ಗೊತ್ತಿಲ್ಲ, ಇದನ್ನ ಕನ್ಫರ್ಮೇಷನ್ ಕೊಡಬೇಕಾಗಿರೋದು ಆ ಇಬ್ಬರ ಕರ್ತವ್ಯ. ಸೊ ನೋಡೋಣ, ನಾಳೆ vijay deverakonda ಏನಾದರೂ ಅಧಿಕೃತವಾಗಿ ಹೇಳ್ತಾರಾ, rashmika mandanna ಅವ್ರೇನಾದರೂ ಅಧಿಕೃತವಾಗಿ ಹೇಳಿಕೆಯನ್ನ ಬಿಡುಗಡೆ ಮಾಡ್ತಾರಾ ಅಂತ ಹೇಳಿ.